ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇವತ್ತು ನಮ್ಮ ಜೊತೆ ಕ್ರಿಮಿನಲ್ ಅಡ್ವೊಕೇಟ್ ಆದಂಥ ಕಾರ್ತಿಕ್ ಅವರು ಇದ್ದಾರೆ. ಬಹಳಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡಲೇಬೇಕು. ಈಗಾಗಲೇ ರಾಷ್ಟ್ರದಾದ್ಯಂತ ಚರ್ಚೆ ಆಗ್ತಾ ಇರೋ ವಿಷಯ ಅತುಲ್ ಸುಭಾಷ್ ಅನ್ನೋ ವ್ಯಕ್ತಿಯ ಆತ್ಮಹತ್ಯೆಯ ಪ್ರಕರಣ. ಅದರ ಜೊತೆಗೆ ಇನ್ನೊಂದು ವಿಷಯ, ಇವತ್ತು ಗುಡ್ ಫ್ರೈಡೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಕರ್ನಾಟಕದ ಚಾಲೆಂಜಿಂಗ್ ಸ್ಟಾರ್ ಅಂತ ನೀವೆಲ್ಲರೂ ಕೂಡ ಅಕ್ಕರಿಂದ ಕರೀತಕ್ಕಂಥ ದರ್ಶನ್ ಅವ್ರಿಗೆ ರೆಗ್ಯುಲರ್ ಬೇಲ್ ಆಗ್ಬೋದಾ ಅಂತ ಈ ಕುರಿತಾಗಿ ಈ ಮುನ್ನವೂ ಕೂಡ ಅವರೊಂದು ಭವಿಷ್ಯವನ್ನು ಕೂಡ ನುಡಿದಿದ್ರು, ಅದು ನಿಜವೂ ಕೂಡ ಆಗಿತ್ತು. ಹಾಗಾಗಿ ದರ್ಶನ್ ಕೇಸ್ ವಿಚಾರದಲ್ಲಿ ಇವತ್ತು ಬೇಲ್ ಆಗೋ ಸಾಧ್ಯತೆಗಳು ಇದೆ ಅಂತಲೂ ಕೂಡ ಅವ್ರು ಹೇಳ್ತಿದ್ದಾರೆ. ಅದಕ್ಕೂ ಮುನ್ನ ನಾವು ಅತುಲ್ ಸುಭಾಷ್ ಬಗ್ಗೆ ಮಾತನಾಡಲೇಬೇಕು. ಉತ್ತರ ಪ್ರದೇಶದ ಒಬ್ಬ ವ್ಯಕ್ತಿ, ಬೆಂಗಳೂರಿನ ನಿವಾಸಿ, ಜೊತೆಗೆ ಜಸ್ಟಿಸ್ ಡ್ಯೂ ಅನ್ನೋ ಒಂದು ಕೊರಳಿಗೆ ಪಟ್ಟಿಯನ್ನು ಕೂಡ ಹಾಕ್ಕೊಂಡು ಒಂದು ಗಂಟೆ ನಿರಂತರವಾಗಿ ವಿಡಿಯೋ ಮಾಡಿ ತನ್ನ ಹೆಂಡತಿಯಿಂದ ಆಗ್ತಾ ಇರ್ತಕ್ಕಂಥ ಕಿರುಕುಳದ ಕುರಿತಾಗಿ ಇವತ್ತು ತಮ್ಮ ಪ್ರಾಣವನ್ನು ತಾವೇ ಕಳೆದುಕೊಂಡಿದ್ದಾರೆ. ಜೊತೆಗೆ ಒಂದಿಷ್ಟು ನನಗೆ ವಿಚಾರಣೆ ನಡೆಯೋದಾದ್ರೆ ಬೆಂಗಳೂರು ಕೋರ್ಟಲ್ಲೇ ಆಗಬೇಕು, ನನ್ನ ಚಿತಾಭಸ್ಮವನ್ನು ಇದೇ ಕೋರ್ಟ್ನ ಚರಂಡಿಯಲ್ಲಿ ಬಿಡಬೇಕು ನ್ಯಾಯ ಸಿಗದೇ ಇದ್ರೆ, ಜೊತೆಗೆ 5 ಜನ ನನ್ನ ವಿರುದ್ಧವಾಗಿ ತೋರಿದಂಥ ವರ್ತನೆಗಳು ಇವೆಲ್ಲದರ ವಿರುದ್ಧವಾಗಿ ನಾನು ಹೋರಾಡಬೇಕು ಅಂತ. ಆದರೆ ಈಗ ಅವರು ಸಾವನ್ನಪ್ಪಿಟ್ಟಿದ್ದಾರೆ. ತದನಂತರ ಏನು ಈ ಕೇಸ್ ಹೇಗಾಗುತ್ತೆ, ಜೊತೆಗೆ ಅವರಿಗೆ ನ್ಯಾಯ ಸಿಗುತ್ತಾ ಖಂಡಿತವಾಗಿಯೂ, ಜೊತೆಗೆ ಜಡ್ಜ್ ವಿರುದ್ಧವೂ ಕೂಡ ಆರೋಪ ಮಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಮಾತನಾಡಬೇಕು ಅಂದರೆ ಒಬ್ಬ ಎಕ್ಸ್ಪರ್ಟ್ ಕ್ರಿಮಿನಲ್ ಲಾಯರ್ ಬೇಕಾಗತ್ತೆ. ಇವತ್ತು ನಮ್ಮ ಜೊತೆ ಕಾರ್ತಿಕ್ ಅವರು ಇದ್ದಾರೆ. ಬಹುದಿನಗಳ ನಂತರ ಇದೇ ದರ್ಶನ್ ವಿಚಾರವಾಗಿ ಅವ್ರ ಹತ್ರ ನಾನು ಮಾತನಾಡಿಸಿದ್ದೆ. ಇವೆಲ್ಲ ವಿಷಯಗಳ ಬಗ್ಗೆ ನೀವು ಮಾತನಾಡಬೇಕು, ಅದು ನಮಗೆ ಸ್ಪಷ್ಟವಾಗಿ ವೀಕ್ಷಕರಿಗೂ ಕೂಡ ಗೊತ್ತಾದ್ರೆ ಖುಷಿ ಆಗುತ್ತೆ. ಸರ್, ಅತುಲ್ ಸುಭಾಷ್ ಕೇಸ್ನ ನೀವು ಹೇಗೆ ನೋಡ್ತೀರಾ? ಇಡೀ ರಾಷ್ಟ್ರ ಗಮನ ಹರಿಸ್ತಾ ಇದೆ. ನಾವೆಲ್ಲರೂ ಕೂಡ ಬರೀ ಫೀಮೇಲ್ಗಳ ಬಗ್ಗೆ ನ್ಯಾಯಗಳು ಎಷ್ಟು, ನ್ಯಾಯಾಂಗ ವ್ಯವಸ್ಥೆ ಎಷ್ಟು ಫ್ರೀ ಇದೆ, ಅದೇ ಒಬ್ಬ ಪುರುಷನಿಗೆ ಕಾನೂನಿನ ವ್ಯವಸ್ಥೆಯಲ್ಲಿ ಎಷ್ಟು ಸಡಿಲಿಕೆಗಳಿದ್ದಾವೆ ಅಂತ ಇದ್ರ ವಿಚಾರವಾಗಿ ಹೇಳೋದಾದ್ರೆ ಸರ್.
ಸರ್, ಅತುಲ್ ಸುಭಾಷ್ ಕೇಸು ಇದು ಏನಂತ ಹೇಳಿದ್ರೆ ಸೂಸೈಡ್ ಮಾಡ್ಕೊಂಡಿದ್ದಾರೆ, ವಿಡಿಯೋ ಇಟ್ಕೊಂಡಿದ್ದಾರೆ. ಈಗ ಅದು ಯಾರಿಂದ ಇದೆ ಅನ್ನೋದು ಮುಖ್ಯ. ಅವ್ರ ಹೆಂಡ್ತಿನ ಒಂದು ಕಾರಣವಾಗಿ ಇಟ್ಕೊಂಡು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಈಗ ಡೆತ್ ನೋಟ್ ಬರೆಯೋದಾಗಲಿ ಅಥವಾ ಸೂಸೈಡ್ ವಿಡಿಯೋ ಮಾಡಿಕೊಂಡು ಸಾಯೋದಾಗಲಿ ಅದೆಲ್ಲ it comes under the purview of 306 ಅಡಿಯಲ್ಲಿ ಬರುತ್ತೆ. ಅಬೈಟ್ಮೆಂಟ್ ಟು ಸೂಸೈಡ್ ಅಂತ ಕರೀತಾರೆ. ಏನೋ ಒಂದು ಕಾರಣ ಹೇಳಿ ಈ ಡೆತ್ ನೋಟನ್ನು ಬರೆದಿಟ್ಟು ಸಾಯೋದು, ವಿಡಿಯೋ ಮಾಡಿ ಸಾಯೋದು, ಇಂಥವ್ರ ಹೆಸರು ಹೇಳಿ ಸಾಯೋದು 306 IPCಯಲ್ಲಿ ಬರುತ್ತೆ. ಸೊ ಆದ್ದರಿಂದ ಅದಕ್ಕೆ 10ರಿಂದ 20 ವರ್ಷ ಜೈಲು, 15 ವರ್ಷ ಜೈಲು ಇರ್ತಕ್ಕಂಥ ಒಂದು ಸೆಕ್ಷನ್ ಅದು. ಸೊ ಇವರು ಹೇಳಿ ಇದಾಗಿದೆ ಅಂತ ಹೇಳಿದರೆ ಇದರಲ್ಲಿ ಫಸ್ಟ್ಲಿ ಏನು ಫ್ಯಾಕ್ಟ್ಸ್ ಆಫ್ the case ಏನು ಫಸ್ಟು ನಾವು ನೋಡಬೇಕಾಗುತ್ತೆ. ನಾನು ನೋಡಿಲ್ಲ, ನೀವು ಇವಾಗ ಏನು ನಾನು ಬೆಳಿಗ್ಗೆ ಹೇಳಿದಾಗಲೇ ನನಗೆ ಗೊತ್ತಾಗಿತ್ತು ವಿಷಯ. ಸೊ ಟ್ರಾನ್ಸ್ಫರ್ ಇಲ್ಲಿಗೆ ಮಾಡ್ಕೋಬೇಕಾಗಿತ್ತು ಅಂತ ಹೇಳಿದ್ರೆ ಅವ್ರು ಬದುಕಿದ್ದು ಮಾಡ್ಕೊಬೇಕಾಗಿ ಬರುತ್ತೆ. ಸೊ ಈಗ ಅವರು ಬದುಕಿದ್ದು ಒಂದು ಟ್ರಾನ್ಸ್ಫರ್ ಪೆಟಿಷನ್, ಅವ್ರೀಗ ಉತ್ತರ ಪ್ರದೇಶ ಅಲ್ಲ, ಉತ್ತರ ಪ್ರದೇಶಲ್ಲಿ ಅವರ ಹೆಂಡತಿ ಅಲ್ಲಿರೋದು. ಸೊ ಇವರು ಇಲ್ಲಿದ್ದಾರೆ. ಸೊ ಆದ್ದರಿಂದ ಇವ್ರು ಏನು ಮಾಡಬೇಕಾಗಿತ್ತು, ನನಗೊಂದು ಟ್ರಾನ್ಸ್ಫರ್ ಪೆಟಿಷನ್ ಬೇಕಾಗಿದೆ ಅಂತ ಹೇಳಿ ಒಂದು ಟ್ರಾನ್ಸ್ಫರ್ ಪೆಟಿಷನ್ ಒಂದು ಅಪ್ಲಿಕೇಶನ್ ಹಾಕ್ಕೊಂಡು ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಬೋದಾಗಿತ್ತು. ಕೆಲವೊಂದು ಸಂದರ್ಭಗಳಲ್ಲಿ ಹೆಂಡತಿ ಇವರು ಅಲ್ಲಿ ಮದುವೆ ಆಗಿರ್ತಾರೆ. ಈಗ ಡೊಮೆಸ್ಟಿಕ್ ವೈಲೆನ್ಸ್ ಆ್ಯಕ್ಟ್ ಆಗಿರ್ಬೋದು, DV ಇನ್ನೊಂದು ಡೈವರ್ಸ್ ಆ್ಯಕ್ಟ್ ಆಗಿರ್ಬೋದು, ಫ್ಯಾಮ್ಲಿ ಕೋರ್ಟಲ್ಲಿ ಅವೆಲ್ಲ ಅಲ್ಲೇ ಅವರು ಜುರಿಸ್ಡಿಕ್ಷನ್ ಬರೋದ್ರಿಂದ ಅಲ್ಲಿ ಹಾಕ್ಕೊತಾರೆ. ಸೊ ಈಗ ಇವರು ಇಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಫಾರ್ ಎಕ್ಸಾಂಪಲ್ ಅವರು ಹೆಂಡತಿ ಅಲ್ಲಿರ್ಬೋದು ಉತ್ತರ ಪ್ರದೇಶದಲ್ಲಿ. ಆಗ ಇವರು ಒಂದು ಅಪ್ಲಿಕೇಶನ್ ಹಾಕ್ಕೊಂಡು ನಮ್ಮ ಕೇಸ್ನ ಟ್ರಾನ್ಸ್ಫರ್ ಮಾಡಬೇಕು, ಇಂತಿಷ್ಟು ಕೇಸು ನಮ್ಮ ಹೆಂಡತಿ ಆಗಿರೋರು ಒಂದು 7ರಿಂದ 8 ಕೇಸ್ ನಮ್ಮ ಮೇಲೆ ಹಾಕಿದ್ದಾರೆ, ನಾನು ಒಂದು ತಿಂಗಳಲ್ಲಿ 10ರಿಂದ 15 ದಿನ ಕೋರ್ಟಲ್ಲೇ ಇರಬೇಕಾಗಿ ಬರುತ್ತೆ, ನನಗೆ ಟ್ರಾವೆಲಿಂಗ್ ಆಗ್ತಾಯಿಲ್ಲ ಅಂತೇಳಿ ಅವರು ಒಂದು ಅಪ್ಲಿಕೇಶನ್ ಹಾಕ್ಕೊಂಡು ಆಮೇಲೆ ಅವರು ಇಲ್ಲಿ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಬೋದಾಗಿತ್ತು. ಬಟ್ ಅವರು ಆ ಥರ ಪಟ್ಟು ಈ ಡಿಸಿಷನ್ ತೊಗೊಂಡಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಒಂದು. ಇನ್ನೊಂದು, ಪುರುಷರಿಗೆ ಕಾನೂನು ಹೆಂಗಿದೆ, ಮಹಿಳೆಯರಿಗೆ ಹೆಂಗಿದೆ ಅಂತ ಕೇಳಿದ್ರಿ ನೀವು. ನೋಡಿ, ಆರ್ಟಿಕಲ್ 14 ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಏನಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರೋದು, right to equality, equal protection between law ಅಂತ ಇದೆ. ಅಂದರೆ ಒಬ್ಬ ಪ್ರೆಸಿಡೆಂಟ್ ಆಗಿರೋನು, ಒಬ್ಬ ಕಾಮನ್ ಭಿಕ್ಷುಕ, ಇಲ್ಲಿಂದ ಪ್ರೆಸಿಡೆಂಟ್ವರೆಗೂ ಈಕ್ವಾಲಿಟಿಯಿಂದ ಟ್ರೀಟ್ ಮಾಡಬೇಕು, ಈಕ್ವಲ್ ಇದಿದೆ ಅಂತೇಳಿ ಆರ್ಟಿಕಲ್ 14 ಹೇಳುತ್ತೆ. ಬಟ್ ಕೆಲವೊಂದು ಎಕ್ಸೆಪ್ಷನಲ್ ಕೇಸಸ್ಸಲ್ಲಿ, ಅಂದರೆ ಈ ಥರ ಕೇಸಸ್ಸಲ್ಲಿ ಅದನ್ನು ಡೊಮೆಸ್ಟಿಕ್ ವೈಲೆನ್ಸ್ ಆ್ಯಕ್ಟ್ ಅಂತ ಕರೀತಾರೆ. ಅಂಥ ಕೇಸ್ಗಳಲ್ಲಿ ಏನಾಗುತ್ತೆ, ಈಗ ಮದುವೆ ಆಗಿರ್ತಾರೆ, ಮದುವೆ ಆಗಿ ಸಡನ್ನಾಗಿ ಈಗ ಗಂಡ ಬಿಟ್ಬಿಟ್ರು ಅಂತ ತಿಳ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಈ ಒಂದು ಕಾನೂನುಗಳು it will come into existence. ಆಗ ಬಿಟ್ಬಿಟ್ಟಾಗ ಅವರು ಈಗ ನಮ್ಮ ಹಿಂದೂ ಕಾನೂನಿನ ಪ್ರಕಾರ, ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಪ್ರಕಾರ ಒಂದು ಹುಡುಗ ಒಂದು ಹುಡುಗಿನ ಮದುವೆ ಆಗಬೇಕು ಅಂತ ಇರ್ತದೆ. ಸೊ ಆಗಿನ ಸಮಯದಲ್ಲಿ ಇವರು ಸುಮ್ಮನೆ ಮದುವೆ ಆಗೋದು ಬಿಡೋದು, ಮದುವೆ ಆಗೋದು ಬಿಡೋದು ಮಾಡೋದ್ರಿಂದ ಏನಾಗುತ್ತೆ, ಈ ಕಾನೂನುಗಳು it will come into existence. ಇದು ಒಂದು. ಸೊ ಆದ್ದರಿಂದ ಈ ಕಾನೂನುಗಳು ಮಾಡಿರ್ತಾರೆ. ಈ ಕಾನೂನುಗಳು 95% ಅವ್ರಿಗೆ ಸಪೋರ್ಟ್ ಮಾಡುತ್ತೆ, ಹೆಂಗಸರಿಗೆ ಸಪೋರ್ಟ್ ಮಾಡುತ್ತೆ. ಈಗ DV act ಅಂದರೆ ಡೊಮೆಸ್ಟಿಕ್ ವೈಲೆನ್ಸ್ ಆ್ಯಕ್ಟ್ ಅಂತ ಕರೀತಾರೆ. ಈ ಡೊಮೆಸ್ಟಿಕ್ ವೈಲೆನ್ಸ್ ಆ್ಯಕ್ಟ್ ಅಲ್ಲಿ ಮೈಂಟೆನೆನ್ಸ್ ಕೇಳ್ತಾರೆ. ಈಗ ಮದುವೆ ಆಗಿರ್ತಾರೆ, ಒಬ್ರಿಗೆ ಇಷ್ಟ ಇರುತ್ತೆ, ಒಬ್ರಿಗೆ ಇಷ್ಟ ಇರಲ್ಲ. ಈಗ ಗಂಡನಿಗೆ ಇಷ್ಟ ಇರಲ್ಲ, ಹೆಂಡ್ತಿಗೆ ಇಷ್ಟ ಇರುತ್ತೆ ಜೀವನ ಮಾಡೋದಕ್ಕೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಡೊಮೆಸ್ಟಿಕ್ ವೈಲೆನ್ಸ್ ಆ್ಯಕ್ಟ್ ಅಡಿಯಲ್ಲಿ ಇವರು ಮೇಂಟೆನೆನ್ಸ್ ಕ್ಲೈಮ್ ಮಾಡ್ಬೋದು. ನನಗೆ ಇಬ್ಬರೋ ಮೂರು ಜನನೋ ಮಕ್ಕಳಿದ್ದಾರೆ, ಸೊ ನನಗೆ ನನ್ನ ಜೀವನಾಂಶಕ್ಕೆ ಭಾರಿ ತೊಂದರೆ ಆಗ್ತಾಯಿದೆ, ಸೊ ನೀವು ನನಗೆ ಮೇಂಟೆನೆನ್ಸ್ ಕೊಡಬೇಕು ಅಂತ ಹೇಳಿ ಕೋರ್ಟ್ಗೆ ಅರ್ಜಿ ಹಾಕ್ಕೊಂಡು ಮಾಡಬೇಕಾಗಿ ಬರುತ್ತದೆ. ಅದು ಯಾವೊಂದು ಸಿಚುವೇಷನಲ್ಲಿ ಮೇಂಟೆನೆನ್ಸ್ ಆರ್ಡ್ರ್ ಮಾಡುತ್ತೆ ಅದು ಕೋರ್ಟ್ ಮೇಲೆ ಬಿಟ್ಟಿರುತ್ತೆ. ಅವ್ರು ಇವಾಗ ಕೆಲಸ ಮಾಡ್ತಾ ಇದ್ದರೆ, ಹೆಂಡ್ತಿ ಆದವರು ಕೆಲಸ ಮಾಡ್ತಾಯಿದ್ರೆ ಮೇಂಟೆನೆನ್ಸ್ ಆರ್ಡ್ರ್ ಮಾಡಲ್ಲ. ಇವರು ಗಂಡ ಆದವರು ಅವ್ರು ಆ ಒಂದು ಡಾಕ್ಯುಮೆಂಟ್ಸ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕಾಗಿ ಬರ್ತದೆ.
ಅವರು ಯಾವ ಯಾವ ಕೆಲಸದಲ್ಲಿದ್ದಾರೆ, ಯಾವ ಕಂಪ್ನಿಯಲ್ಲಿ ಕೆಲಸದಲ್ಲಿದ್ದಾರೆ, ಎಷ್ಟು ಸಂಬಳ ಬರ್ತಾ ಇದೆ. ಸೊ ಇವೆಲ್ಲ ಕೋರ್ಟ್ಗೆ ಸಬ್ಮಿಟ್ ಮಾಡಿದಾಗ ಏನಾಗುತ್ತೆ, ಒಂದು ಎಕ್ಸೆಪ್ಷನ್ ಇರುತ್ತೆ. ನೀವು ಕೆಲಸಕ್ಕೆ ಹೋಗ್ತಾ ಇದ್ದೀರಾ, ನೀವು ಇದು ಕೇಳೋದು, ಮೈಂಟೆನೆನ್ಸ್ ಕೇಳೋದು ತಪ್ಪಾಗುತ್ತೆ ಅಂತ ಹೇಳಿಬಿಟ್ಟು ಕೋರ್ಟು ಒಂದು ಲಾಜಿಕಲ್ ಕನ್ಕ್ಲೂಷನ್ಗೆ ಒಂದು ಬರ್ತದೆ. ಸೊ ಇದು ಈ ಥರ ಇರ್ತದೆ.
ಬಟ್ ಆದರೆ ನಾನು ಅವರ ಆರಂಭದಲ್ಲಿ ಈ ಥರ ಆತ್ಮಹತ್ಯೆ ನಿರ್ಧಾರವನ್ನು ತೆಗೆದುಕೊಳ್ಳೋ ಮುನ್ನ ಒಂದು ಕೊರಳಿಗೆ ಒಂದು ಪಟ್ಟಿಯನ್ನು ಹಾಕ್ಕೊಂಡಿದ್ದಾರೆ, ಅಂದರೆ ಜಸ್ಟಿಸ್ ಡ್ಯೂ ಅಂತ ಹೇಳಿ, ಇನ್ನೂ ನ್ಯಾಯ ಬಾಕಿ ಇದೆ ಅಂತ. ಜೊತೆಗೆ ಆ ಥರದ ಸಂದರ್ಭದಲ್ಲಿ ಈ ಥರದ ನಿರ್ಧಾರಗಳನ್ನು ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಅವ್ರ ಮಾನಸಿಕ ಸ್ಥಿಮಿತತೆ ಆಗಿರ್ಬೋದು ಅಥವಾ ಅವ್ರ ಮೈಂಡ್ ಸೆಟ್ ಆಗಿರ್ಬೋದು, ಯಾರ ಮೇಲೆ ಬೇಕಾದರೂ ಅವ್ರ ಕೋಪದಲ್ಲಿ ಯಾರ ಮೇಲೆ ಬೇಕಾದರೂ ಆರೋಪ ಮಾಡ್ಬೋದು. ಬಟ್ ಕೋರ್ಟ್ ಹೇಗೆ ಕನ್ಸಿಡರ್ ಮಾಡುತ್ತಿದ್ನ ಅಂತ?
ಅಂದರೆ ಈಗ ಕೋರ್ಟು ಕೇಸ್ ಏನಿದೆ, ಫ್ಯಾಕ್ಟ್ಸ್ ಆಫ್ the case ಏನಿದೆ ಅದ್ರ ಮೇಲೆ ಕೋರ್ಟು ಇದು ಮಾಡುತ್ತೆ. ಇವ್ರು ಏನೇ ವಿಡಿಯೋ ಮಾಡಲಿ, ಏನೇ ಆಗಿರಲಿ, ಈಗ ಯಾರ ಮೇಲೆ ಆರೋಪ ಮಾಡಿದ್ದಾರೆ, ಅವರ ಹೆಂಡತಿ ಮೇಲೆ ಆರೋಪ ಮಾಡಿದ್ದಾರೆ. ಅವರ ಹೆಂಡತಿ ಮೇಲೆ ಅಬೈಟ್ಮೆಂಟ್ ಟು ಸೂಸೈಡ್ ಕೇಸ್ನ ಒಂದು FIR ಅನ್ನು ಮಾಡಿಕೊಂಡು ಅದ್ರ ಮೇಲೆ ಒಂದು ಇನ್ವೆಸ್ಟಿಗೇಷನ್ನ ಮಾಡಿಕೊಂಡು ಚಾರ್ಜ್ ಶೀಟ್ನ ಫೈಲ್ ಮಾಡಿ ಕೇಸು ಆ ಇದರಲ್ಲಿ ನಡೆಯುತ್ತೆ. ಸೊ ಇವ್ರು ಏನೇನು ವಿಡಿಯೋ ಅಲ್ಲಿ ಹೇಳಿದ್ದಾರೆ ಅದನ್ನು ಆ ಕೇಸಲ್ಲಿ ನಾವು ಇದು ಮಾಡ್ಕೊಬೇಕಾಗತ್ತೆ. ಸೊ ಇದಕ್ಕೆ ಸಪ್ರೇಟಾಗಿ ಏನು ಮಾಡ್ತಾರೆ ಏನು, that doesn't come into purview. So
But ಅದ್ರ ಜೊತೆಗೆ ಅವರು ಕೋರ್ಟ್ ಹತ್ರ ನನಗೆ ಈ ಚಿತಾಭಸ್ಮಗಳಾಗಿರ್ಬೋದು, ನನಗೆ ನ್ಯಾಯ ಸಿಗೋವರೆಗೂ ಚಿತಾಭಸ್ಮನ ಉಳಿಸ್ಕೊಳ್ಳಿ, ಜೊತೆಗೆ ನನಗೇನಾದರೂ ವಿರುದ್ಧವಾಗಿ ನ್ಯಾಯ ಬಂದರೆ ಅಥವಾ ಏನಾದರೂ ತೀರ್ಪು ಬಂದರೆ ನನ್ನ ಚಿತಾಭಸ್ಮವನ್ನು ಅದೇ ಕೋರ್ಟ್ ಸಮೀಪ ಇರ್ತಕ್ಕಂಥ ಚರಂಡಿಲಿ ಬಿಟ್ಬಿಡಿ, ಈ ಥರದ್ದೆಲ್ಲ ಅವ್ರ ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಬಟ್ ಇದು ಕೋರ್ಟ್ ಈ ವಿಷಯಗಳನ್ನು ಗಂಭೀರವಾಗಿ ಪರಿಗಣಿಸಿ ಓಕೆ ಇದಕ್ಕೆ ಅವಕಾಶ ಮಾಡಿಕೊಡ್ಬೇಕು ತೀರ್ಪು ಬರೋವರೆಗೂ ಅಂತ ಕಾಯ್ದಿರಿಸೋ ಅವಶ್ಯಕತೆ ಅಥವಾ ಆ ಥರದ ಕಾನೂನು ವ್ಯವಸ್ಥೆ ಇದೆಯಾ ಅಂತ?
ನೋಡಿ ಸರ್, ಈಗ ಇಬ್ಬರು ಮಧ್ಯದಲ್ಲಿ ಒಂದು ಕೇಸ್ ನಡೀತಾ ಇದೆ ಕೋರ್ಟಲ್ಲಿ. ಅದರಲ್ಲಿ ಒಬ್ಬರು ಡೆತ್ ಆಗಿದೆ ಅಂತ ತಿಳ್ಕೊಳ್ಳಿ. ಡೆತ್ ಆದಾಗ ಆ ಒಂದು ಇನ್ಫಾರ್ಮೇಷನ್ನ ನಾವು ವಕೀಲರಾದವರು ಕೋರ್ಟಿಗೆ ತಿಳಿಸ್ತೀವಿ, ಇಂಥ ಪಾರ್ಟಿದು ಹಿಂಗೆ ಡೆತ್ ಆಗಿದೆ ಅಂತೇಳಿ. ಅಲ್ಲಿಗೆ ಆ ಕೇಸು ಎಂಟೈರ್ಲಿ ಕ್ಲೋಸ್ ಮಾಡ್ತಾರೆ. ಸೊ ಆದ್ದರಿಂದ ನೀವು ಹೇಳಿದ್ದು ಪ್ರಮೇಯ ಬರಲ್ಲ ಅಲ್ಲಿ. ಸೊ ಅವರು ಸ್ವಲ್ಪ ಅವಸರ ಪಟ್ಟಿದ್ದಾರೆ ಅಂತ ನಾನು ಹೇಳಿದೆ ನಿಮಗೆ. ಸ್ವಲ್ಪ ತಿಳ್ಕೊಂಡು, ಕಾನೂನಿನ ಅರಿವು ತಿಳ್ಕೊಂಡು ಅವರು ಏನೊಂದು ಸ್ಟೆಪ್ಸ್, ಫರ್ದರ್ ಸ್ಟೆಪ್ಸ್ ಇಡಬೇಕಾಗಿತ್ತು ಸರ್.
ಬಟ್ ಆದ್ರೆ ನಾನು ಆಗಲೇ ಹೇಳಿದ್ನಲ್ಲ, ಈ ನ್ಯಾಯಾಂಗ ಅನ್ನೋದು ಅಥವಾ ಈ ಕಾನೂನು ಕಟ್ಟಲೆಗಳು ಅನ್ನೋದು ಬಹಳಷ್ಟು ಹೆಣ್ಣು ಮಕ್ಕಳ ಪರವಾಗೇ ಇದ್ದಾವೆ ಅನ್ನೋದಕ್ಕೆ ಅದಕ್ಕೆ ನಾನಿಲ್ಲಿ ಅವ್ರನ್ನ ಕೀಳಾಗಿ ಮಾತನಾಡ್ತಾ ಇಲ್ಲ ಅವರು ಕಾನೂನಿನ ವ್ಯವಸ್ಥೆಗಳ ಬಗ್ಗೆ. ಆದರೂ ಕೂಡ ಈ ವ್ಯವಸ್ಥೆಯನ್ನು ನೋಡಿದಾಗ ಅಥವಾ ಈ ಪರ್ಟಿಕ್ಯುಲರ್ ಈ ಕೇಸನ್ನು ನೋಡಿದಾಗ ಆ ಥರದ್ದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ ಅಂತ. ಯಾಕೆಂದರೆ 9 ಕೇಸ್ಗಳನ್ನು ಆತನ ಮೇಲೆ ಹಾಕಿರೋದು, ಜೊತೆ ಕೇಸನ್ನು ಹಾಕೋದು ಮತ್ತು ಅನಿವಾರ್ಯ ಕಾರಣಗಳನ್ನು ಮತ್ತೆ ವಾಪಸ್ ತಗೊಳ್ಳೋದು, ಇದು ಎಷ್ಟು ಲೂಸ್ ಅಂತ ಅನ್ಸುತ್ತೆ? ಅಥವಾ ಇದು ಈ ಥರದ ವ್ಯವಸ್ಥೆಗಳಲ್ಲಿ ಯಾವ ಬೇಕೋ ಕೇಸ್ ಹಾಕ್ಬೋದು, ಯಾವ ಬೇಕೋ ಕೇಸ್ ತಗೊಳ್ಳೋ ಸಾಧ್ಯತೆಗಳು ಇರುತ್ತಾ ಅಂತ?
ಸರ್, ಈಗ ಕೇಸ್ ಯಾರು ಬೇಕಾದ್ರೂ ಯಾರ ಮೇಲೆ ಬೇಕಾದ್ರೂ ಹಾಕ್ಕೊಬೋದು. ಈಗ ನೀವು ನನ್ನ ಮೇಲೆ ಕೇಸ್ ಹಾಕಿದ್ರೆ ನಾನು ನಿಮ್ಮ ಮೇಲೆ ಕೌಂಟ್ರ್ ಕೇಸ್ ಹಾಕ್ಕೊಬೋದು, ಅದು ನಮ್ಮ ರೈಟ್. ಬಟ್ ಅದನ್ನು ಪರಿಶೀಲನೆ ಮಾಡೋದು ಪೊಲೀಸ್ನವರು. ಪೊಲೀಸ್ನವರು ಪರಿಶೀಲನೆ ಮಾಡ್ತಾರೆ, ಮತ್ತು ಲಾಯರ್ಗಳು ಅದನ್ನು ಹೆಂಗೆ ಡಿಫೆನ್ಸ್ ತೊಗೊತಾರೆ, ಜಡ್ಜಸ್ಗಳು ಅದನ್ನು ಹೆಂಗೆ ತೊಗೊತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತದೆ. ಸೊ ಈಗ ನೀವು ಹೆಣ್ಮಕ್ಳಿಗೆ ಜಾಸ್ತಿ ಸಪೋರ್ಟ್ ಇದೆ ಅಂತ ಹೇಳ್ತಾ ಇದ್ದೀರಾ. ಸೊ ಸಪೋರ್ಟು ಇದೆ. ಯಾಕಿದೆ ಅಂತ ಹೇಳಿದರೆ, ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ರೇಪ್ ಕೇಸ್ ಅಂತ ತಿಳ್ಕೊಳ್ಳಿ. ಅಲ್ಲಿ ರೇಪೇ ಆಗಿರಲ್ಲ, ಅವರಿಬ್ಬರು ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ. ಆದರೆ ಒನ್ಸ್ ರಿಲೇಷನ್ಶಿಪ್ ಎಂಡ್ ಆಗೋಯ್ತು ಅಂತ ತಿಳ್ಕೊಳ್ಳಿ, ಇಬ್ಬರು ಮಧ್ಯೆ ಯಾರೋ ಒಬ್ಬರು ಬೇಡ ಅಂತೇಳಿ ಎಂಡ್ ಆಗೋಯ್ತು, ಅದನ್ನು ಫಾಲ್ಸ್ ರೇಪ್ ಕೇಸ್ ಹಾಕ್ತಾರೆ. ಸೆಕ್ಷನ್ 375 IPC ಏನು ಹೇಳುತ್ತೆ, ಆ ಲ್ಯಾಂಗ್ವೇಜ್ ಸ್ಪೀಕ್ ಮಾಡುತ್ತೆ. ಕನ್ಸೆಂಟ್ ಇಲ್ಲ ಅಂತ ಹೇಳಿದ್ರೆ, even though if it is her wife, if there is some any sexual intercourse, then it will come under the purview of section 375 rape ಅಂತ. ಸೊ ಕಾನೂನು ಇಟ್ಸೆಲ್ಫ್ ಈ ಥರ ಇದೆ. ನಾವು ಅದರಿಂದ ಈಗ BNS, BNSS, BSA ಅಂತ ಬಂದಿದೆ. ಈ ಕಾನೂನುಗಳನ್ನು ಏನೂ ಚೇಂಜ್ ಮಾಡಿಲ್ಲ ಅವರು. ಅದೇ ಫಸ್ಟು ಏನಿತ್ತು ನಮ್ಮ IPC, CrPC ಮತ್ತು ಎವಿಡೆನ್ಸ್ ಆ್ಯಕ್ಟು, ಅದೇ ಸೆಕ್ಷನ್ಗಳನ್ನ ಸೆಕ್ಷನ್ ಮಾತ್ರ ಚೇಂಜ್ ಮಾಡಿದ್ದಾರೆ. ಈಗ 302 ಇರೋದು ಬೇರೆ ಸೆಕ್ಷನ್ ಆಗಿದೆ, 103 ಆಗಿದೆ. 307 ಅಟೆಂಪ್ಟ್ ಮರ್ಡರ್ ಇರೋದು 109 ಆಗಿದೆ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಇನ್ನೇನು ಅವರು ಎಕ್ಸ್ಟ್ರಾ ಯಾವುದು ಚೇಂಜ್ ಮಾಡಿಲ್ಲ. ಒಂದು 2ರಿಂದ 3 ಸೆಕ್ಷನ್ ಏನೋ ಆ್ಯಡ್ ಮಾಡಿರ್ಬೋದು, ಅದನ್ನು ಬಿಟ್ಟರೆ ಬೇರೆ ಇನ್ನು ಯಾವುದೇ ರೀತಿ ಅಂತ ಆದಂಥ ಚೇಂಜು ತಂದಿಲ್ಲ. ಇದು ಚೇಂಜ್ ಬರಬೇಕು ಅಂತ ಹೇಳಿದ್ರೆ ನಾವು ಗೌರ್ನಮೆಂಟು ಅದನ್ನು ಅಮೈಂಡ್ ಮಾಡುವಂತಹ ಒಂದು ಇದಿದೆ, ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ ಇದೆ. ಗೌರ್ಮೆಂಟ್ ಅಮೆಂಡ್ಮೆಂಟ್ ಮಾಡಬೇಕು. ಅಥವಾ ಈಗ ಹೊಸ ಕಾನೂನು ತಂದ್ರಲ್ಲಿ ಈಗಾದರೂ ಅವ್ರು ಮಾಡಬೇಕಾಗಿ ಜಸ್ಟ್ ಅದನ್ನು ಕಾಪಿ ಪೇಸ್ಟ್ ಮಾಡಿಟ್ಟಿದ್ದಾರೆ, ಇನ್ನೇನು ಹೊಸದೇನು ಮಾಡಿಲ್ಲ ಅವರು.
ಬಟ್ ಈ ಕೇಸ್ ಎಲ್ಲರ ಚಿತ್ತ ಅಂತೂ ತನ್ನತ್ತ ಸೆಳೆಯುವ ಹಾಗೆ ಮಾಡಿಬಿಟ್ಟಿದೆ. ಯಾಕೆಂದರೆ ಇಡೀ ರಾಷ್ಟ್ರದಲ್ಲಿ ಸುದ್ದಿ ಆಗ್ತಾ ಇರೋದು, ಎಲ್ಲರೂ ಚರ್ಚೆ ಮಾಡ್ತಾ ಇರೋದು, ಪುರುಷರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳ ಪರವಾಗಿಲ್ಲ ಒಂದು ಕಡೆ ದನಿ ಎತ್ತ ಕೇಸ್ಗಳು ಕೂಡ ಆಗಿರ್ಬೋದು ಈ ಕೇಸ್ ಪರ್ಟಿಕ್ಯುಲರ್ ಆಗಿ. ಜೊತೆಗೆ ನಾನಿಲ್ಲಿ ಅವರು ಜಡ್ಜ್ ಮೇಲೂ ಕೂಡ ಆರೋಪ ಮಾಡಿದ್ದಾರೆ. ಇದನ್ನ ಈಗ ಬೆಂಗಳೂರಿಗೆ ಕೂಡ ನ್ಯಾಯಾಂಗಕ್ಕೆ ಏನಾದ್ರು ಇಲ್ಲಿ ಅವ್ರು ಹೇಳೋ ಪ್ರಕಾರ ಇಲ್ಲಿ ಬೆಂಗಳೂರು ಕೋರ್ಟಲ್ಲಿ ಕೇಸ್ ನಡೆಸಿದ್ರು ಕೂಡ ಅಲ್ಲಿ ಮಾಡಿರ್ತಕ್ಕಂಥ ಜಡ್ಜ್ ಮೇಲಿನ ಆರೋಪಗಳು ಎಷ್ಟು ಸೀರಿಯಸ್ ಅಂತ ಅನ್ಸುತ್ತೆ ಇಲ್ಲಿ?
ಸರ್, ಈಗ ಆ ಪರ್ಟಿಕ್ಯುಲರ್ ಯಾವ ಗೌರ್ನಮೆಂಟ್ ಇದೆ ಆ ಗೌರ್ನಮೆಂಟ್ ಅದನ್ನು CBIಗೆ ಇನ್ವೆಸ್ಟಿಗೇಷನ್ಗೆ ರೆಫರ್ ಮಾಡಬೇಕಾಗಿ ಬರುತ್ತೆ. ಅಥವಾ ಒಂದು ಯಾವುದೇ ಒಂದು ಪ್ರೊಟೆಸ್ಟ್ ಆಗಲಿ ಈ ಥರ ಮೀಡಿಯಾಲಿ ಹಾಕಿರೋದ್ರಿಂದ ಈ ಕೇಸ್ನ ಸೀರಿಯಸ್ ಆಗಿ ತೊಗೊಂಡವರು ಒಂದು ಏಜೆನ್ಸಿ ರಿಟೈರ್ಡ್ ಜಡ್ಜಸ್ ಇರ್ತಾರೆ, ಅವ್ರ ಮೂಲಕನೂ ಇನ್ವೆಸ್ಟಿಗೇಷನ್ ಮಾಡಿಸ್ಬೇಕಾಗಿ ಬರ್ತದೆ.
ಬಟ್ ಈ ತೀರ್ಪು ಫಾರ್ ಬರುತ್ತಾ ಅಥವಾ ಏನಾಗುತ್ತೋ ಗೊತ್ತಿಲ್ಲ, ಅಕ್ವಿಟ್ ಆಗುತ್ತಾ ಕನ್ವಿಕ್ಷನ್ ಅಂತ ಅದು ಬೇರೆ. ಬಟ್ ಆದರೆ ಈ ಥರ ನಿರ್ಧಾರಗಳನ್ನು ತಗೊಳ್ಳೋದಕ್ಕಿಂತ ಮುಂಚೆ ಈ ಕೇಸನ್ನು ಇಲ್ಲಿ ಮುಂದಾಗ ಆ ದಿಕ್ಕು ಹೇಗೆ ಬದಲಾಗುತ್ತೆ ಅನ್ನೋದು ನಿಮಗೆ ಗೊತ್ತಿರೋದು. ಒಬ್ಬ ಕ್ರಿಮಿನಲ್ ಲಾಯರ್ ಆಗಿ ಈ ಕೇಸ್ ಏನಾಗ್ಬೋದು ಅಥವಾ ಏನು ಸಾಧ್ಯತೆಗಳಿದೆ, ನಷ್ಟ ಅಥವಾ ಸೋಲು ಗೆಲುವುಗಳ ಮಧ್ಯೆ ಒಬ್ಬ ವ್ಯಕ್ತಿ ಈ ಥರ ನಿರ್ಧಾರ ತಗೊಳ್ಳೋದಕ್ಕಿಂತ ಮುಂಚೆ ನೀವು ಏನು ಮಾಡ್ಬೋದಿತ್ತು ಅನ್ನೋ ಸಲಹೆಗಳನ್ನು ಒಬ್ಬ ಪುರುಷ ಈ ಥರದ ದೌರ್ಜನ್ಯ ಆದಾಗ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇದರಲ್ಲಿ ಕಾನೂನಿನ ದಾರಿ ಯಾವ್ದು ಯಾವ್ದು ಇರುತ್ತೆ ಫಸ್ಟ್ ಅವರು ತಿಳ್ಕೊಬೇಕಾಗಿರುತ್ತೆ. Because he is educated person ಅಂತ ಕಾಣುತ್ತೆ. ಸೊ ಅವರು ಕಾನೂನಿನ ಒಂದು ಸ್ವಲ್ಪ ಜ್ಞಾನ ತೊಗೊಬೇಕಾಗಿರುತ್ತೆ. ಇದು ಕೇಸ್ ಹೆಂಗೆ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳೋದು, ನಾನು ಇಲ್ಲ ಅಂದರೆ ಕೇಸ್ ಏನಾಗುತ್ತೆ, ಅವ್ರು ಇಲ್ಲ ಅಂದರೆ ಕೇಸು ಹಂಗೆ ಜಡ್ಜ್ಮೆಂಟಿಗೆ ಪೋಸ್ಟ್ ಆಗಿ ಇದು ಮಾಡಲ್ಲ, ಕೇಸ್ ಅಲ್ಲಿಗೆ ಕ್ಲೋಸ್ ಆಗುತ್ತೆ, ನಲ್ ಅಂಡ್ ವೈಡ್ ಆಗುತ್ತೆ. ಸೊ ಆದ್ದರಿಂದ ಅವರು ಕಾನೂನಿನ ಸಲಹೆ ಕರೆಕ್ಟಾಗಿ ಪಡ್ಕೊಂಡು ಅವ್ರು ಏನೇ ಒಂದು ನಿರ್ಧಾರ ತೊಗೊಂಡಿದ್ರೂ ತೊಗೊಬೇಕಾಗಿರುತ್ತೆ. ಅದು ಬಿಟ್ಟು ಇದು ಈಗ ಮಾಡ್ಕೊಂಡಿರೋದು ಅದು ತಪ್ಪು. ನನ್ನ ರೀತಿಯಲ್ಲಿ ನೋಡೋದಾದರೆ it is wrong.
ದರ್ಶನ್ ವಿಚಾರ ಇವತ್ತು ಆ್ಯಕ್ಚುಲಿ ಗುಡ್ ಫ್ರೈಡೆ ಅಂತ ಹೇಳಿದೆ, ಯಾಕೆಂದ್ರೆ ದರ್ಶನ್ಗೆ ರೆಗ್ಯುಲರ್ ಬೇಲ್ ಆಗುತ್ತೆ ಅಂತ ಎಷ್ಟು ಖಚಿತತೆ ಇದೆ ಸರ್? ಆಲ್ಮೋಸ್ಟ್ ಆಲ್ ಇವತ್ತು ಅವ್ರಿಗೆ ಬೇಲ್ ಸಿಗಬಹುದಾ ಅಂತ?
ಸರ್, ಈ ಹಿಂದೆ ನಿಮ್ಮ ಮಾಧ್ಯಮದಲ್ಲಿ ನಾನು ಹೇಳಿದ್ದೆ ಹೈಕೋರ್ಟಲ್ಲಿ ಬೇಲ್ ಆಗುತ್ತೆ, ಬಟ್ ಇಂಟ್ರೀಮ್ ಬೇಲು ಕೊಟ್ಟಿದ್ದಾರೆ. ಸೊ ಈಗ ನಾನು ನನ್ನ ಪರ್ಸ್ಪೆಕ್ಟಿವಲ್ಲಿ ನೋಡೋದಾದರೆ 100% ಅವರಿಗೆ ರೆಗ್ಯುಲರ್ ಬೇಲ್ ಆಗುತ್ತೆ. 2:30ಗೇನೋ ಜಡ್ಜ್ಮೆಂಟ್ ರಿಸರ್ವ್ ಮಾಡಿದ್ದಾರೆ. ಅದು ಯಾಕೆ ರಿಸರ್ವ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವ್ರದ್ದು ಸೇರಿಸಿ ಇನ್ನೂ 7 ಜನದ್ದು ಪೆಂಡಿಂಗ್ ಇದೆ ಆರ್ಡರ್ಸು. ಅದರಲ್ಲಿ ಕೆಲವ್ರದ್ದು ರಿಜೆಕ್ಟ್ ಆಗಿ ತಿರ್ಗಾ ಹಾಕಿದ್ದಾರೆ ಸಕ್ಸೆಸಿವ್ ಬೇಲ್ ಪಿಟಿಷನ್ನು, ಪವಿತ್ರ ಗೌಡದಾಗಲಿ ಬೇರೆಯವ್ರದ್ದಾಗಲಿ, ಮತ್ತು ಇನ್ನಿತರೆ ಆರೋಪಿಗಳದ್ದು 7 ಜನದ್ದು ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಅದರಲ್ಲಿ ಮೇಯ್ನ್ ನಮ್ಮ ಇದಾಗಿರೋದ್ರಿಂದ ನಮ್ಮ ಆ್ಯಕ್ಟರ್ ದರ್ಶನ್ ಅವ್ರದ್ದು ಅಕ್ಯೂಸ್ ನಂಬರ್ 2 ಏನಿದ್ದಾರೆ ಅವ್ರದ್ದು ಇವತ್ತು ಜಡ್ಜ್ಮೆಂಟ್ ಇದೆ. ರೆಗ್ಯುಲರ್ ಬೇಲು ನನ್ನ ಪ್ರಕಾರ ಸಿಕ್ಕೇ ಸಿಗುತ್ತೆ ಸರ್, ಇವತ್ತು ಸಿಗಬೇಕು. ಯಾಕಂದರೆ ಈ ಕೇಸು ಅಷ್ಟು ವೀಕ್ ಇದೆ, ಇದರಲ್ಲಿ ಏನೂ ಇಲ್ಲ ಈ ಕೇಸಲ್ಲಿ. ಹೈಕೋರ್ಟಲ್ಲಿ ಬೇಲ್ ಆಗುವಂತಹ ಕೇಸು, ಇಲ್ಲಿ ರಿಜೆಕ್ಟ್ ಆಗಿ ಸುಪ್ರೀಂ ಕೋರ್ಟ್ಗೆ ಹೋಗುವಂತಹ ಕೇಸ್ ಅಲ್ಲ ಇದು. ಸೊ ಇದರಲ್ಲಿ ಪವಿತ್ರ ಗೌಡಗೂ ಬೇಲ್ ಆಗುವಂತಹ ಸಾಧ್ಯತೆ ಇದೆ, ಬಟ್ ದರ್ಶನ್ಗೆ ಬೇಲ್ ಆಗೇ ಆಗುತ್ತೆ ನನ್ನ ಪ್ರಕಾರ, ಆಗಬೇಕು.
ಬಟ್ ಇಷ್ಟು 100% ಖಚಿತತೆ ಹೇಳ್ತಾ ಇದಾರಲ್ಲ ಸರ್, ಏನು ಲೂಪ್ ಹೋಲ್ಸ್ ಏನಿದೆ ಅಂತ ಈಗ ಬೇಲ್ ರೆಗ್ಯುಲರ್ ಬೇಲ್ ಸಿಗೋಷ್ಟು?
ಸರ್, ನಾನು ಇಂಟ್ರೀಮ್ ಬೇಲು ಸಿಕ್ಕಿದೆ ಅವ್ರ ಒಂದು ಮೆಡಿಕಲ್ ಪರ್ಪಸ್ಗೆ ಇಂಟ್ರೀಮ್ ಮಧ್ಯಂತರ ಜಾಮೀನು ಸಿಕ್ಕಿದೆ. ಯಾಕೆ ಸಿಕ್ಕಿದೆ? ಸೀರಿಯಸ್ನೆಸ್, ಅವ್ರ ಹೆಲ್ತ್ ಸೀರಿಯಸ್ನೆಸ್ ನೋಡಿದ್ದಾರೆ, ಆದ್ದರಿಂದ ಕೊಟ್ಟಿದ್ದಾರೆ. ಆಪ್ರೇಷನ್ ಇನ್ನೂ ಆಗಿಲ್ಲ ಆಗಿಲ್ಲ ಅಂತ ಎಲ್ಲ ಮಾಧ್ಯಮದಲ್ಲೂ ತೋರಿಸ್ತಾ ಇದ್ದಾರೆ. ಬಟ್ ಆಪ್ರೇಷನ್ ಆಗಬೇಕು ಅನ್ನೋದು ನಾವು ನೀವು ಡಿಸೈಡ್ ಮಾಡೋದು ಅಲ್ಲ. ಈಗ ಯಾರು ಆದರೂ ಎಕ್ಸ್ಪರ್ಟ್ಸ್ ಯಾರಿದ್ದಾರೆ ಅವರು ಡಿಸೈಡ್ ಮಾಡೋದು. ಈಗ ಅವ್ರ BP variation ಇದೆಯೋ ಅಥವಾ ಬೇರೆ ಅವ್ರ ಬಾಡಿಯಲ್ಲಿ ಏನು ಬೇರೆ ಬೇರೆ ವೇರಿಯೇಷನ್ ಇದೆಯೋ ಅದ್ರ ಮೇಲೆ ಡಿಪೆಂಡ್ ಅಪಾನ್. ಈಗ ಅವ್ರು ಆಪ್ರೇಷನ್ ಮಾಡಿಸ್ಕೊಬೇಕು ಅಂತ ಬೇಕು ಅಂತ ಮಾಡಿಸ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಅವ್ರ ಬಾಡಿ ಮೇಲೆ ಅದು ಇದಾಗುತ್ತೆ. ಇವತ್ತು ಮರ್ಡ್ರ್ ಕೇಸ್ ಅವ್ರ ಮೇಲೆ ಬಂದಿದೆ, ನಾಳೆ ಅಕ್ವಿಟ್ ಆದರೆ ಅವ್ರ ಹೆಲ್ತು ಕೊನೆ ತನಕ ಅವರು ಗಮನದಲ್ಲಿ ಇಟ್ಕೊಬೇಕಾಗಿ ಬರ್ತದೆ, ಕರೆಕ್ಟ್ ಅಲ್ವಾ? ಸೊ ಆದ್ದರಿಂದ ಅವರು ಕ್ಲೀನಾಗಿ ನೋಡಿ ಅದ್ರ ಬಗ್ಗೆ ಮಾಡ್ತಾ ಇದ್ದಾರೆ. ಅದು ಒಂದು ಕಡೆ. ಈಗ ರೆಗ್ಯುಲರ್ ಬೇಲ್ ಏನಾದರೂ ಸಿಕ್ಕಿದ್ರೆ ಆ ಮಧ್ಯಂತರ ಜಾಮೀನು ಅಲ್ಲಿಗೆ ಅದು ಕ್ಲೋಸ್ ಆಗುತ್ತೆ. ರೆಗ್ಯುಲರ್ ಬೇಲು ಸಿಕ್ಕಿದೆ, ಈಗ ಪರ್ಮನೆಂಟ್ ಬೇಲು ಸಿಕ್ಕಂಗೆ ಆಯಿತು ಅವರಿಗೆ. ನೆಕ್ಸ್ಟ್ ಅವರು ಟ್ರಯಲ್ಗೆ ಕ್ಲೀನಾಗಿ ಬರಬೇಕು. ಆ ಬೇಲ್ ಇದರಲ್ಲೇ ಕಂಡೀಷನ್ಸಲ್ಲೇ ಕೊಟ್ಟಿರ್ತಾರೆ, ನೀವು ಟ್ರಯಲ್ಗೆ ಕ್ಲೀನಾಗಿ ಅಟೆಂಡ್ ಆಗಬೇಕು, ಯಾವುದೇ ಒಂದು ಡೇಟು ನೀವು ಮಿಸ್ ಮಾಡ್ಕೋಬಾರ್ದು, ಎವಿಡೆನ್ಸ್ನ ನೀವು ನಾಶ ಮಾಡೋಕ್ಕೆ ಹೋಗ್ಬಾರ್ದು, ವಿಟ್ನೆಸ್ನ ಟ್ಯಾಂಪರ್ ಮಾಡಬಾರ್ದು, ಇವೆಲ್ಲ ಒಂದು ಕಂಡೀಷನ್ ಹಾಕಿನೇ ಒಂದು ರೆಗ್ಯುಲರ್ ಬೇಲ್ ಕೊಟ್ಟಿರ್ತಾರೆ. ಸೊ ನನ್ನ ಪ್ರಕಾರ ಇವತ್ತು ರೆಗ್ಯುಲರ್ ಬೇಲ್ ಆಗುತ್ತೆ.